ನಮಸ್ಕಾರ ವೀಕ್ಷಕರೇ, RHK 9 ಟಿವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಕಡಿ. ಇವತ್ತು ರಾಮದುರ್ಗ ತಾಲೂಕಿನ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಕೆಡಿಪಿ ಸಭೆ ನಡೆಸಲಾಯಿತು.
ಸಹಾಯಕ ನಿರ್ದೇಶಕರು, ಕೃಷಿ ಇಲಾಖೆ.
ನಮಸ್ಕಾರ.
ಮನೆ ಮನೆಗೂ ಅಲ್ಲಿ ಹೋಗಿ ಡಿಪಾರ್ಟ್ಮೆಂಟ್ ಎಲ್ಲ ಸೌಲಭ್ಯ ಕೊಡ್ಬೇಕಲ್ಲ, ಮಾಹಿತಿ ಕೊಡ್ಬೇಕು ಅವ್ರು. ಅವಾಗ ಏನು ಈಗ ಹೇಳಿದ್ರಿಲ್ಲ, 100 ಬಂದಿದೆ, ಅಪ್ಲಿಕೇಶನ್ ಬಂದಿದೆ, ಕೊಡ್ತಾರೆ. ನಮ್ಮ ಮಿನಿಸ್ಟರ್ ಹತ್ರ ಮನೆ ಕೂಲಂಕುಷವಾಗಿ ಒಂದು ತಾಸು ಮಾತಾಡಿದೆ. ಅಶೋಕರ ಬ್ಯಾಂಕ್ ಅಂತ ಮಾಡಿದ್ವಿ. 24 ಗಂಟೆ ಒಳಗೆ ಎಲ್ಲ TCಗಳು ಸುತ್ತ ಇದ್ದ 24 ಗಂಟೆ ನಾವು ಮೊದಲು ರೈಟಿಂಗ್ ಕೊಟ್ಟ ತಕ್ಷಣ ಕೊಡಲೇಬೇಕು ಅಂತ ಇದೆ. ಕೊಡದೆ ನಾನು ಕಂಪ್ಲೇಂಟ್ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ದಂಗೆ ಆಯ್ತು ಅಂತ ಒಪ್ಕೊಂಡಿದ್ದೆ. ಆಮೇಲೆ ಎಷ್ಟು ಜನಕ್ಕೆ ಹೊಸ TC ಬೇಕು ಅಂತ ಅದಕ್ಕೊಂದು ಲೆಕ್ಕ ಬೇಕು.
ಹಾಂ ಸರ್.
ಹೊಸ TC ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ, ಹೊಸ TCಗೆ ಎಷ್ಟು ನಮ್ಗೆ ಹಣ ಬೇಕಾಗಿದೆ ಅಂತ ಬೇಕು ಮಿನಿಸ್ಟ್ರಿ ಹೇಳಿದ್ರೆ ಕೊಡ್ತೀವಿ.
ಫಾರೆಸ್ಟ್ ಬ್ಲಾಕ್ ಅಲ್ಲಿ ಬೆಳೆಸ್ತಾ ಇದ್ದೀವಿ ಸರ್. ಆಮೇಲೆ ನರೇಗಾ ಯೋಜನೆ ಅಡಿ ಹಲಗತ್ತಿಯಲ್ಲಿ ರೋಡ್ ಪ್ಲಾಂಟೇಶನ್ ಮಾಡಿದ್ದೀವಿ. ಮುದುಕವಿ ಮತ್ತು
ಮಾಡ್ತಾರೆ ಅಂದ್ರೆ ಬೇಗನೆ ಮದುವೆ ಮಾಡ್ತಾರೆ. ಈ ಎಲ್ಲ ಕಾರಣ ನಾವು ಮಕ್ಕಳ ಒಂದು ಭವಿಷ್ಯ, ಹೆಣ್ಣು ಮಕ್ಕಳ ಭವಿಷ್ಯವನ್ನು ನೋಡಬೇಕಾಗ್ತದೆ ಮೇಡಮ್. ಅದಕ್ಕಾಗಿ ನಮ್ದೇನು ಎಕ್ಸಿಸ್ಟಿಂಗ್ ಬಿಲ್ಡಿಂಗ್ ಇದ್ದಲ್ಲಿ ಅಥವಾ ನಮ್ಗೆ ಅಂಥ ತೊಂದರೆ ಇದ್ದಲ್ಲಿ ನಾವು ಕಟ್ಟಿಬಿಡ್ತೀವಿ ಅನ್ನೋದಷ್ಟೇ. ನೀವು ಫಾರೆಸ್ಟಾಗ ಹೋದ್ರೆ ನಮ್ಮ ಶಾಲೆಗೆ ಯಾರು ಬರ್ತಾರೆ ಹೇಳ್ರಿ ಮೇಡಮ್.
Sir, existing.
1270 ವಿದ್ಯಾರ್ಥಿಗಳು ನಮ್ಮ ವಸತಿ ನಿಲಯದಲ್ಲಿ ಪ್ರವೇಶ ಪಡೆದಿದ್ದಾರೆ ಸರ್. ನಂತರ ಈಗ ಈ ಸಲ SLC ಒಳಗೆ 149 ವಿದ್ಯಾರ್ಥಿಗಳು SLC ವಿದ್ಯಾರ್ಥಿಗಳಿದ್ದಾರೆ ಸರ್, ಪರೀಕ್ಷೆಗೆ ತಯಾರಾಗಿದ್ದಾರೆ. PUC second year 201 PUC ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೀತಿದ್ದಾರೆ ಸರ್. ನಮ್ಮ
ಪಟ್ಟಿಗೆ ಪಾಪ ಅವರು ಬಡವರೇ, ಅವರೇನು ಬದುಕಬೇಕು ಮಾಡಿರ್ತಾರೆ. ಮೊದಲೇ ಹೇಳ್ಬಿಟ್ರೆ ಅವ್ರು ಕಟ್ಟಲ್ಲ. ಕಟ್ಟಿದ ಮೇಲೆ ಅವರು ವ್ಯಾಪಾರ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಅವ್ರು ಹೊಟ್ಟೆ ಪಾಡು ನೋಡ್ದಂಗೆ ಆಗಲ್ವಾ?
ಕಟ್ಟೋದು ಕೆಲವೊಂದು ಬೇಡ ಅಂತೇಳಿ ತಕರಾರು ಮಾಡ್ತಾರೆ ಸರ್.
ಎಲ್ಲಿ?
ಅದು ಟ್ಯಾಂಕ್ ಸರ್, ನೀರಿನ ಟ್ಯಾಂಕ್.
ಎಲ್ಲಿ?
ಬಿಚ್ಗುಪ್ಪಿ ಸರ್.